ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ, ಎರಡು ಝೋನ್ ಹಾಕಿದ್ವಿ, ಝೋನ್ ವರ್ಕ್ ಆಗಿದಾವ ಇಲ್ಲ, ಇವತ್ತು ಏನೇನು ಅಪ್ಡೇಟ್ಸ್ ಇತ್ತು ಅದು ನೋಡೋಣ. ಒಂದು ಸತಿ ಅನಾಲಿಸಿಸ್ ವಿಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ನಿನ್ನೆದು ಈ ಝೋನಲ್ಲಿ ಎಕ್ಸ್ಪೈರಿ ಪ್ಲಾನ್ ಮಾಡಿ. ಓಕೆ, ಈ ಥರ ಎಕ್ಸ್ಪೈರಿ ಈ ಝೋನಲ್ಲಿ ಪ್ಲಾನ್ ಮಾಡಿ. ಇನ್ ಕೇಸ್ ಫ್ಲಾಟ್ ಓಪನ್ ಆಗಿ ಮಾರ್ಕೆಟ್ ಇಲ್ಲೇ ಫೈಟ್ ಮಾಡಿ ಈ ಲೆವೆಲ್ ಬ್ರೇಕ್ ಮಾಡಿದೆ ಅಂದರೆ, ಇಲ್ಲ ಫಸ್ಟ್ 15 ಮಿನಿಟ್ಸ್ ಈ ಲೆವೆಲ್ ಬ್ರೇಕ್ ಮಾಡಿದೆ ಅಂದರೆ, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಸಿ ಪ್ಲಾನ್ ಮಾಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ಇಲ್ಲಿವರೆಗೂ ಟಾರ್ಗೆಟ್ ಈ ಝೋನಲ್ಲಿ ಪ್ಲಾನ್ ಮಾಡಿ. ಓಕೆ, ಎರಡು ಝೋನ್ ಡಿವೈಡ್ ಇರ್ತದೆ ನೋಡ್ಕೊಳ್ಳಿ. ಇದು ಝೋನ್ 1, ಇದು ಝೋನ್ 2, ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಯಾವ ಕಡೆ ಬ್ರೇಕ್ ಆಗುತ್ತೆ ಅನ್ನೋದೇ ಇಂಪಾರ್ಟೆಂಟ್, ಇದು ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಈ ಝೋನ್ ಒಳಗಡೆ ಯಾವುದೇ ರೀತಿ ಟ್ರೇಡ್ ಮಾಡಬೇಡಿ. ಓಕೆ, ರೀಟ್ರೇಸ್ ಮಾಡಿ ಆ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ, ಅಂದರೆ 15 ಮಿನಿಟ್ಸ್ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ನೀವು ನಿಮ್ಮ ನಿಮ್ಮ ಪ್ಲಾನ್ ಪ್ರಕಾರ CE by plan ಮಾಡ್ಕೋಬೋದು. ಈ ಥರ ಸೈಡ್ ವೇಸ್ ಟ್ರೆಂಡಿಂಗ್. ಓಕೆ, ಇದ್ರ ಮೇಲೆ ಈ ಝೋನ್ ಒಳಗಡೆ ಟ್ರೇಡ್ ಮಾಡಬೇಡಿ, ಇದ್ರ ಒಳಗಡೆ ಟ್ರೇಡ್ ಮಾಡಬೇಡಿ. ಇದ್ರ ಕೆಳಗಡೆ ಬಂದರೆ ಪಿ ನಾನೇ ಅಪ್ಡೇಟ್ ಮಾಡ್ತೀನಿ, ಪಿ ಟ್ರೇಡ್ ಮಾಡಿ. ಯಾಕಂದರೆ ಪಿ ಎಲ್ಲರೂ ಸೆಲ್ಲಿಂಗ್ ಸೆಲ್ಲಿಂಗ್ ಅಂತಾರೆ, ಅಲ್ಲ ಸೆಲ್ಲಿಂಗ್ ಆಗಲ್ಲ ಅದು. ಓಕೆ, ಸಮಥಿಂಗ್ ಬ್ಯಾಡ್ ನ್ಯೂಸ್ ಇಂದ ಇದಾಗ್ತಾ ಇದೆ, ಬಿಟ್ಟರೆ ಸೆಲ್ಲಿಂಗ್ ಆಗಲ್ಲ. ಮಾರ್ಕೆಟ್ ಅನ್ನೋದು ಅಪ್ ಟ್ರೆಂಡ್, ನೋಡ್ಕೊಂಡು ಮಾಡ್ಕೊಳ್ಳಿ. ಕೇಳಿಸ್ಕೊಂಡ್ರಲ್ಲ, ಎರಡು ಝೋನ್ ಹಾಕಿದ್ವಿ ಬ್ಯಾಂಕ್ ನಿಫ್ಟಿಯಲ್ಲಿ. ನಮ್ಮ ಸಪೋರ್ಟ್ ಏನಾದರೂ ಬ್ರೇಕ್ ಮಾಡಿ ಕೆಳಗಡೆ ಬಂದರೆ ಈ ಝೋನಲ್ಲಿ ಎಕ್ಸ್ಪೈರಿ ಆಗ್ತದೆ. ಇಲ್ಲ ಸಪೋರ್ಟ್ ಬ್ರೇಕ್ ಮಾಡಿಲ್ಲ ಮೇಲೆ ಇದೆ ಅಂದರೆ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂದರೆ ಈ ಝೋನಲ್ಲಿ ಎಕ್ಸ್ಪೈರಿ ಆಗ್ತದೆ. ನೋಡ್ಕೊಳ್ಳಿ, ಇದು ಝೋನ್ 1, ಇದು ಝೋನ್ 2 ಅಂತ ಎರಡು ಹಾಕಿದ್ವಿ. ಈಗ ಏನಾಗಿದೆ ನೋಡಿ, ಕರೆಕ್ಟಾಗಿ ಝೋನ್ ಒಳಗಡೆ ಎಕ್ಸ್ಪೈರಿ ಆಗಿದೆ ಇಲ್ಲ ನೀವು ನೋಡಿ ಹೇಳಿ. ಓಕೆ, ಪ್ಲಸ್ ಇನ್ನೊಂದು ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ, ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ ಲೆವೆಲ್ಸ್. ಓಕೆ, ಇದು ಬ್ಯಾಂಕ್ ನಿಫ್ಟಿ. ಇದರಲ್ಲಿ ಕೂಡ ತುಂಬ ನೀಟಾಗಿ ಹೇಳಿದ್ವಿ, ಈ ಥರ ಸೈಡ್ ವೇಸ್ಟು ವಾಲೆಟಲ್ಲಿ ಇರ್ತದೆ ಅಂತ ನೋಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಇದು ಅಂತ ನೋಡ್ಕೊಂಡು ಮಾಡಿ ಹೇಳಿ. ನೆಕ್ಸ್ಟು ನಿಫ್ಟಿಯಲ್ಲಿ ಏನು ಹೇಳಿದ್ವಿ, ನಿಫ್ಟಿ ನೋಡ್ಕೊಳ್ಳಿ. ಇದನ್ನು ನೋಡಿ ಎಲ್ಲರೂ ಸೆಲ್ಲಿಂಗ್ ಸೆಲ್ಲಿಂಗ್ ಅಂತಾರೆ. ಓಕೆ, ಇದು ನೋಡಿ ಎಲ್ಲರೂ ಸೆಲ್ಲಿಂಗ್ ಸೆಲ್ಲಿಂಗ್ ಅಂತಾರೆ, ಅದು ಸೆಲ್ಲಿಂಗ್ ಆಗಲ್ಲ. ಸೆಲ್ಲಿಂಗ್ ಆಗಿ ಇದರನ್ನೇ ಹಾಕಿ ಸೆಲ್ಲಿಂಗ್ ಆಗಲ್ಲ, ಬೈಯಿಂಗೇ ಇರ್ತದೆ ಅಂತ. ಇವಾಗ ನೀವು ನೋಡಿ, ನಿಫ್ಟಿ ಬೈಯಿಂಗಲ್ಲಿ ಕ್ಲೋಸ್ ಆಗಿದೆಯಾ ಇಲ್ವಾ ಹೇಳಿ. ಇಲ್ಲಿ ಗೊತ್ತಾಗುತ್ತಲ್ಲ ಎಷ್ಟು ಪಾಯಿಂಟಲ್ಲಿ ಕ್ಲೋಸ್ ಆಗಿದೆ ಅಂತ. 304 ಪಾಯಿಂಟ್ಸ್, 304 ಪಾಯಿಂಟು ಪ್ಲಸ್ಸಲ್ಲೇ ಕ್ಲೋಸ್ ಆಗಿದೆ Nifty. Okay, gap up open ಆಯ್ತಲ್ಲ ಸರ್, ನೀವು ಕ್ವಶನ್ ಇರ್ಬೋದು. ಅದು ಗ್ಯಾಪ್ ಅಪ್ ಓಪನ್ ಇದು ನೋಡಿ ಎಲ್ಲರೂ ಪಿ ಅಂತಾರೆ, ನಾವು ಸಿ ಅಂದಿದ್ವಲ್ಲ, ಸಿ ಕಡೆನೇ ಇದೆಯಲ್ಲ, ಅಕ್ಸೆಪ್ಟೆಡ್. ಓಕೆ, ಇದು ಗ್ಯಾಪ್ ಅಪ್ ಓಪನ್ ಆಗುತ್ತೆ ಅಂತ ಹೇಳಿದ್ವಿ. ಇದು ನೋಡಿ ಏನಾಗಿದೆ, ಗ್ಯಾಪ್ ಅಪ್ ಓಪನ್ ಆಗಿ ನಾವೇನು ಸೈಡ್ ವೇಸ್ ಬರ್ದಿದ್ವಿ ಪರ್ಫೆಕ್ಟಾಗಿದೆ. ಓಕೆ ಓಕೆ, ಈಗ ನಾಳೆ ಏನು ಮಾಡಬೇಕು, ನಾಳೆ ಏನು ಮಾಡ್ಬೇಕು ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಏನು ಲೆವೆಲ್ಸ್ ಚೇಂಜ್ ಮಾಡಲ್ಲ. ನಾಳೆ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಲೆವೆಲ್ ಸೇಮ್ ಇವೇ ಇಟ್ಕೊಳ್ಳಿ. ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ, ಫೈಟ್ ಮಾಡಿ. ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸಾರಿ, ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಕಡೆ ಇರ್ಬೋದು. ಎಲ್ಲಿವರೆಗೂ ಅಂದರೆ ರೆಸಿಸ್ಟೆನ್ಸ್ ಎಲ್ಲಿದೆ ಅಲ್ಲಿವರೆಗೂ. ಓಕೆ, ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಬೇಕು. ಹೈ ಕ್ರಾಸ್ ಆಗುವಾಗ ಇಲ್ಲಿವರೆಗೂ ನೀವು ಇಟ್ಕೋಬೋದು ಟಾರ್ಗೆಟ್, ನಿಮ್ಮ ನಿಮ್ಮ ಅನಾಲಿಸಿಸ್. ಓಕೆ, ಇಲ್ಲಿ ಬಂದಮೇಲೆ ರಿಜೆಕ್ಷನ್ ನೋಡಿಕೊಂಡ್ರೆ ಒಂದು ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. 50% ಕ್ವಾಂಟಿಟಿ ಅಷ್ಟೇ. ನಾನು ನೆನ್ನೆನೇ ಹೇಳಿದ್ದೀನಿ, ಮಾರ್ಕೆಟ್ ಅನ್ನೋದು ಅಪ್ ಟ್ರೆಂಡ್ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ. ನಾಳೆ ಇದ್ರ ಮೇಲೆ ಬಂದರೆ ಬೈ ಪ್ಲ್ಯಾನ್ ಮಾಡಿ, ಇಲ್ಲಿವರೆಗೂ ಟಾರ್ಗೆಟ್. ಇದು ಬ್ಯಾಂಕ್ ನಿಫ್ಟಿ. ಇದು ನಿಫ್ಟಿ ನೋಡ್ಕೊಳ್ಳಿ. ನಾಳೆ ನಿಫ್ಟಿ ಎಕ್ಸ್ಪೈರಿ ಇರ್ತದೆ. ಇದ್ರ ಒಳಗಡೆ ಟ್ರೇಡ್ ಆಗ್ತಾರೆ ಅಷ್ಟೊತ್ತು ನೀವು ಲೋಯರ್ ಟೈಮ್ ಫ್ರೇಮಲ್ಲಿ ಹೋಗಿ ನಿಮ್ಮ ನಿಮ್ಮ ಅನಾಲಿಸಿಸ್ ಯೂಸ್ ಮಾಡ್ಕೊಂಡು, ಅಂದರೆ 3 ಮಿನಿಟ್ಸ್ 5 ಮಿನಿಟ್ಸ್ ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ ಸ್ಕಾಲ್ಪಿಂಗ್ ಮಾಡ್ಕೋಬೋದು. ಬಿಟ್ಟರೆ ನಿಮಗೆ ಜಾಸ್ತಿ ಹೊತ್ತು ಟ್ರೇಡ್ ಹೋಲ್ಡ್ ಮಾಡೋಕ್ಕಾಗಲ್ಲ. ನೀವು ಬೈ ಮಾಡಬೇಕಂದ್ರೆ ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಆವಾಗಲೇ ಬೈ ಸೈಡ್ ಇರ್ಬೋದು. ಇದ್ರ ಕೆಳಗಡೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಸೆಲ್ ಕಡೆ ಇರ್ಬೋದು. ಓಕೆ, ಇದ್ರ ಒಳಗಡೆ ಲೋಯರ್ ಟೈಮ್ ಫ್ರೇಮಲ್ಲಿ ಹೋಗಿ ಚಿಕ್ಕ ಚಿಕ್ಕ ಟ್ರೇಡ್ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ small small quantity, small small trade, because ಇದೊಂದು ಝೋನ್. ಓಕೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಮಾರ್ಕೆಟಲ್ಲಿ ನೀವು ಅಗ್ರೆಸಿವ್ ಆಗಿ ಪೊಸಿಷನ್ ತೊಗೋಬೇಕಂದ್ರೆ ಒಂದು ರೆಸಿಸ್ಟೆನ್ಸ್ ಬ್ರೇಕ್ ಆಗಬೇಕು, ಇಲ್ಲಾಂದರೆ ಸಪೋರ್ಟ್ ಬ್ರೇಕ್ ಆಗಬೇಕು, ಆವಾಗಲೇ ಪೊಸಿಷನ್ ತೊಗೊಳಕ್ಕಾಗೋದು. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Okay, bank ನಿಫ್ಟಿಯಲ್ಲಿ ಏನು ಲೆವೆಲ್ಸ್ ಚೇಂಜ್ ಆಗಿಲ್ಲ, ನಿಫ್ಟಿಯಲ್ಲಿ ಮಾತ್ರ ಚೇಂಜ್ ಆಗಿದೆ, ನೋಡಿಕೊಂಡು ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, ಟೆಲಿಗ್ರಾಮಲ್ಲಿ ಏನೇನು ಅಪ್ಡೇಟ್ ಕೊಟ್ಟಿದ್ದೀವಿ ಅದು ನೋಡಬೇಕಲ್ಲ, ಅದು ತೋರಿಸ್ಕೊಡ್ತೀನಿ. ಇವತ್ತು ಬರ್ತ್ಡೇ ಇತ್ತು ನಮ್ಮದು. ಬರ್ತ್ಡೇಗೆ ಯಾರ್ಯಾರು ವಿಶ್ ಮಾಡಿದ್ದೀರಾ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ thank you very much. ನೋಡ್ಕೊಳ್ಳಿ ಎಷ್ಟು ವಿಶಸ್ ಇದ್ದಾವೆ, ಎಲ್ಲರಿಗೂ ವೆರಿ ಮಚ್. ಓಕೆ, ಈಗ ಏನು ಅಪ್ಡೇಟ್ ಮಾಡಿದ್ವಿ ಅಂದರೆ ಇಲ್ಲಿ ನೋಡಿ, ರೆಸಿಸ್ಟೆನ್ಸ್ ಏನಾದರೂ ಬ್ರೇಕ್ ಆದರೆ ಈ ಸಿ ಕಾಲ್ ಆಕ್ಟಿವ್ ಆಗ್ತದೆ. ಬ್ರೇಕ್ ಆಗದೆ ರಿಜೆಕ್ಷನ್ ಬಂದಿದೆ ಅಂದರೆ ಈ ಪಿ ಕಾಲ್ ಆಕ್ಟಿವ್ ಆಗ್ತದೆ. ಎಂಟ್ರಿ 320 ಎಬವ್ ಅಂತ. ಅದು 320ಯಿಂದ ಎಷ್ಟು ಹೋಗಿದೆ ನೀವೇ ಹೇಳಿ. ನಾನು ಸ್ಟಿಕ್ಕರ್ಸ್ ಹಾಕೊಂಡು ಬಂದಿದ್ದೀನಿ, ಪ್ರಾಫಿಟ್ ಕೂಡ ಬಂದಿದೆ. 600 670ವರೆಗೂ ಹೋಗಿದ್ದೀನಿ, ನೋಡಿದ್ದೀನಿ ನಾನು, ನೋಡ್ಕೊಳ್ಳಿ. ಎಂಟ್ರಿ ನಂಬರ್ ಕೂಡ ನಾವೇ ಕೊಟ್ಟಿದ್ವಿ, ಪರ್ಫೆಕ್ಟಾಗಿ ಟ್ರಿಗರ್ ಆಗಿದೆ, ತುಂಬ ಒಳ್ಳೆ ಪ್ರಾಫಿಟ್ ಕೂಡ ಬಂದಿದೆ. ಅದು ನಮ್ಮ ಚಾರ್ಟ್ ಮೇಲೆ ತುಂಬ ಕ್ಲಿಯರ್ ಆಗಿ ರೆಸಿಸ್ಟೆನ್ಸ್ ಹತ್ರ ನೋಡಿ, ಇದು ರೆಸಿಸ್ಟೆನ್ಸ್ ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗಿದ್ರೆ ಸಿ ಆಕ್ಟಿವ್ ಆಗೋದು, ಅದು ಕ್ಲೋಸ್ ಆಗಿಲ್ಲ, ಇದು ಪಿ ಆಕ್ಟಿವ್ ಆಯಿತು. ಈ ಮೂಮೆಂಟಮ್ ಪೂರ್ತಿ ತಗೊಂಡ್ರು, ಒಳ್ಳೆ ಪ್ರಾಫಿಟ್ ಕೂಡ ಬಂದಿದ್ದಾವೆ. Okay, thank you very much. ನಾಳೆ ಸಿಗೋಣ, ಬಾಯ್.